Drone Prathap ಅವರ ಒಂದು ಕಾಮಿಡಿ, ಅಡುಗೆ, ಅವ್ರು ಬಂದಿರುವುದೆಲ್ಲವನ್ನೂ ಕೂಡ ನೋಡಿ ತಾರಮ್ಮ ಫುಲ್ ಮೆಚ್ಚಿದ್ದಾರೆ. Drone Prathap ಸೂಪರ್, ಆತ ಬಂದ್ರೆ ಒಂದು ಮನೋರಂಜನೆ ಗ್ಯಾರಂಟಿ. Prathap ನ ನೋಡೋಕೆನೆ ಚೆನ್ನಾಗಿರುತ್ತೆ. ಆತ ನಡೆದುಕೊಳ್ಳುವಂತ ರೀತಿ, ಆತ ಮಾತನಾಡುವಂತ ಶೈಲಿ ಮನೋರಂಜನೆ ಅಂತೂ ನೆಕ್ಸ್ಟ್ ಲೆವೆಲ್ ಕೊಡ್ತಿದ್ದಾನೆ. Prathap ನ ನೋಡಿ ನಮ್ಗೆ ತುಂಬಾನೇ ಖುಷಿ ಆಯ್ತು. ನಮ್ಮ ಒಂದು ಶೋಗೆ Prathap ಬಂದಿದ್ದಾನೆ, ಜೊತೆಗೆ ತಾಯಿನೂ ಕೂಡ ಕರ್ಕೊ ಬಂದಿದ್ದಾನೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ತಾರಮ್ಮ ಕೂಡ ತುಂಬಾನೇ ಖುಷಿ ವ್ಯಕ್ತಪಡಿಸಿದ್ದಾರೆ. ಫ್ಯಾಮಿಲಿನ ಚೆನ್ನಾಗಿ ಮಾತನಾಡಿಸ್ತಾರೆ. ತಾರಮ್ಮ ಅವರು Prathap ಅವ್ರನ್ನ ತಾಯಿ ಜೊತೆ ಕೂಡ ಸಮಯ ಕಳೀತಾರೆ, ಫೋಟೋ ತೆಗೆಸ್ಕೋತಾರೆ. Prathap ಅವ್ರನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಸೃಜನ್ ಲೋಕೇಶ್ ಅವರು ಕೂಡ ಅಷ್ಟೇ. ತಾರಮ್ಮಗೆ Prathap ಗೊತ್ತಿದೆ. Prathap ಅವರು ಒಂದು ಆ ಒಂದು ಟೈಮ್ ನಲ್ಲಿ ಅಂದ್ರೆ ಒಂದು 2 ವರ್ಷದ ಹಿಂದೆ ಫ್ಲೈಟ್ ನಲ್ಲಿ ಒಟ್ಟಿಗೆ ಕೂಡ ಟ್ರಾವೆಲ್ ಮಾಡ್ತಾರೆ, ಒಟ್ಟಿಗೆ ಊಟ ಮಾಡಿರ್ತಾರೆ. ಸೊ ಹೀಗಾಗಿ Prathap ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಬಿಗ್ ಬಾಸ್ ಗೆ ಬಂದ್ಮೇಲಂತೂ Prathap ಬಗ್ಗೆ ಇನ್ನಷ್ಟು ಜಾಸ್ತಿ ಗೊತ್ತಾಯ್ತು. ತಾರಾ ಮೇಡಮ್ ಕೂಡ ಗೆಸ್ಟ್ ಆಗಿ ಹೋಗಿರ್ತಾರಲ್ಲ, ನೋಡಿರ್ತೀರ. ತಾರಾ ಮೇಡಮ್ ಅವರು ಕೂಡ Prathap ಗೆ ಸಮಾಧಾನ ಮಾಡ್ತಾರೆ, ಅವರು ಕೂಡ ಒಂದು ಬೆನ್ ತಟ್ಟಿರ್ತಾರೆ, ಅಂದ್ರೆ ಶುಭಾಶಯಗಳನ್ನು ಕೂಡ ತಿಳಿಸಿರ್ತಾರೆ, ಜೊತೆಗೆ ಮೋಟಿವೇಟ್ ಕೂಡ ಮಾಡಿರ್ತಾರೆ. ಎಲ್ಲವೂ ಕೂಡ Prathap ಗೂ ನೆನಪಿದೆ. ತಾರಮ್ಮ ಅಂದ್ರೆ Prathap ಅವ್ರಿಗೂ ಕೂಡ ಇಷ್ಟ. ಈಗ ನನ್ನಮ್ಮ ಸೂಪರ್ ಸ್ಟಾರ್ ವೇದಿಕೆ ಮೇಲೆ ಬರ್ತಿದ್ದಾರೆ Prathap. ಎಲ್ಲರೂ ಕೂಡ ಮಿಸ್ ಮಾಡದೆ ಒಂದು ವೀಕೆಂಡ್ ನ ನೋಡಿ ತುಂಬಾನೇ ಎಂಜಾಯ್ ಮಾಡಬಹುದು. Prathap ಅವರ ಒಂದು ಕಾರ್ಯಕ್ರಮ ಕೂಡ ಬರ್ತಿದೆಯಲ್ಲ, ಸೊ ಹೀಗಾಗಿ ಎಲ್ಲರೂ ಕೂಡ ಎಂಜಾಯ್ ಮಾಡಬಹುದು. ಅದ್ಭುತವಾದಂತ ಸಂಚಿಕೆ ಬರೋದು ಗ್ಯಾರಂಟಿ ಒಂದು ವೀಕೆಂಡ್ ನಲ್ಲಿ.